ಸಾಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಇದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ಒಂದು ಸರ್ಕಾರ ಪ್ರಭಾವಿ ಸಚಿವರಾದಂತವ್ರು ಅವ್ರಿಗೆ ಗೊತ್ತಿದೆ ಷಡ್ಯಂತ್ರ ಅಂತ ಹೇಳಿ ಇದು ಬಹಳ ಮೊದ್ಲೇ ಹೇಳಿದ್ರೆ ಇದೊಂದು ಇಷ್ಟೊಂದು ಅಪಪ್ರಚಾರ ಆಗ್ತಾ ಇಲ್ಲ ಕೊನೆಗೆ ಅಂತಿಮವಾಗಿ ಆದರೂ ಕೂಡ ಅವರು ಸತ್ಯವನ್ನ ಹೇಳಿದ್ದಾರೆ ಇವತ್ತು ನಾವಲ್ಲೊಂದು ಸಂಕಲ್ಪ ಮಾಡುವಂತ ಅಂತಂದ್ರೆ ಈ ಷಡ್ಯಂತ್ರಗಳು ಇಲ್ಲಿಗೆ ನಿಲ್ಬೇಕು ನಮ್ಮ ಧರ್ಮಸ್ಥಳ ಅಂತಲ್ಲ ಇಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಯಾವುದೇ ಕೂಡ ದೇವಸ್ಥಾನಗಳ ಬಗ್ಗೆ ಮಠ ಮಂದಿರಗಳ ಬಗ್ಗೆ ಸುಮ್ ಸುಮ್ಮನೆ ಅಪಪ್ರಚಾರವನ್ನ ಮಾಡಿದ್ರೆ ನಾವಿನ್ ಕೈ ಕುಟ್ಕೊಳ್ತಕ್ಕಂಥದ್ದು ನಿಲ್ಬೇಕು ಯಾಕಂದ್ರೆ ಹಿಂದೆ ಎಲ್ಲ ನಾವು ಇತಿಹಾಸವನ್ನು ನೋಡಿದೀವಿ ಅನೇಕ ನಮ್ಮ ಮಂದಿರಗಳನ್ನ ದಾಳಿ ಮಾಡಿ ಧ್ವಂಸ ಮಾಡಿರ್ತಕ್ಕಂಥದ್ದು ಆ ಧಾರ್ಮಿಕ ಬಿಂದುಗಳಿಗೆ ಧಕ್ಕೆ ತಂದಿರತಕ್ಕಂಥದ್ದು ಇದು ಈಗ ಇತ್ತೀಚೆಗೆ ನಡೆದಿತಾ ಇರ್ತಕ್ಕಂಥದ್ದು ಧರ್ಮಸ್ಥಳದ ಮೇಲೆ ಸೊ ಇದಕ್ಕೆ ನಾವು ಯಾವ ರೀತಿಯಲ್ಲಿ ಸಹಿಸೋದಿಲ್ಲ ತಾವು ಕೂಡ ಮಾಧ್ಯಮಗಳ ಮುಖಾಂತರ ಈಗ ಏನು ಸತ್ಯ ಅದರನ್ನ ತಾವು ಹೇಳ್ತಾ ಇದ್ದೀರಿ ಬಹುಶಃ ಇದೆಲ್ಲ ಆದ್ಮೇಲೆ ಇವತ್ತು ಇಡೀ ಕರ್ನಾಟಕದ ಜನ ಇವತ್ತು ಧರ್ಮಸ್ಥಳದ ಕಡೆ ಧಾವಿಸ್ತಾ ಇದ್ದಾರೆ ಮಂಜುನಾಥ ಸ್ವಾಮಿಯ ಜೊತೆ ನಾವು ಇದ್ದೀವಿ ಅಂತಕ್ಕಂಥ ಸಂಕಲ್ಪವನ್ನು ಕೂಡ ಜನ ಮಾಡ್ತಾ ಇದ್ದಾರೆ ಇಲ್ಲ ನಾವು ನೇರವಾಗಿ ಶಿಸ್ತು ಬದ್ಧವಾಗಿ ಹೋಗ್ಬೇಕು ಹೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ವಿ ಈಗಲೂ ಸೂಚನೆಯನ್ನು ಕೊಡ್ತೀನಿ ನಾವು ಬೆಳ್ಳೂರು ಹತ್ರ ಹೋದಾಗ ಅಲ್ಲಿ ತಿಂಡಿ ವ್ಯವಸ್ಥೆ ಇದೆ ಸೊ ಎಲ್ಲರಿಗೂ ತಿಂಡಿಯನ್ನ ತಗೊಂಡು ಮತ್ತೆ ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ ಅಲ್ಲಿ ನಾವೆಲ್ಲ ಕೂಡ ಕೂಡ ಬುಕ್ ಮಾಡಿದೀವಿ ವಸ್ತಿಗೆ ಹೋದ್ಮೇಲೆ ಸ್ನಾನಾದಿಗಳನ್ನ ಮಾಡ್ಕೊಂಡು ಸಂಜೆ ನಾವು ದೇವರ ದರ್ಶನವನ್ನು ಕೂಡ ಮಾಡ್ತೀವಿ ಮತ್ತೆ ಅಲ್ಲಿರ್ತಕ್ಕಂಥ ಅನೇಕ ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆಯನ್ನು ಮಾಡಿ ಮತ್ತೆ ನಾಳೆ ಬೆಳಗ್ಗೆ ನಾವು ಮತ್ತೆ ನಮ್ಮ ಶಾಸಕರ ಜೊತೆಯಲ್ಲಿ ನಮ್ಮ ಮುಖಂಡರ ಜೊತೆಯಲ್ಲಿ ಸ್ವಾಮಿಯ ದರ್ಶನವನ್ನು ಮಾಡಿ ಹೊರಗಡೆ ಬಂದು ನಾವು ಒಂದು ಸಂಕಲ್ಪವನ್ನು ಮಾಡ್ತೀವಿ ಎಂಥ ಸಂದರ್ಭ ಬಂದಾಗ ಕೂಡ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಗೆ ಅಪಚಾರ ಆಗದ ರೀತಿಯಲ್ಲಿ ಅಪಪ್ರಚಾರ ಆಗದ ರೀತಿಯಲ್ಲಿ ನಾವೆಲ್ಲ ಕೂಡ ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ಅದಾದ್ಮೇಲೆ ನಾವು ಬೆಳಗ್ಗೆ ಮತ್ತೆ ನಾವು ಬೆಂಗಳೂರು ಕಡೆ ವಾಪಸ್ ಅಲ್ಲ ಈಗ ಅದನ್ನ ಎಲ್ಲಾ ತನಿಖೆ ಕೂಡ ಎಸ್ಐಟಿ ಅವ್ರು ಮಾಡಬೇಕಾಗ್ತದೆ ಹೇಳಿರ್ತಕ್ಕಂಥದ್ರಲ್ಲಿ ಏನಾದ್ರು ಸಿಗ್ಲಿಲ್ಲ ಅಂತ ಹೇಳಿ ಅದನ್ನ ಬಿಡುವಂತದಲ್ಲ ಹಿಂದೆ ಏನು ಷಡ್ಯಂತ್ರ ಆಗಿದೆ ನಾವು ಕೂಡ ಒತ್ತಾಯ ಮಾಡಿದೀವಿ ಬಂಪರ್ ಪರೀಕ್ಷೆಯನ್ನು ಮಾಡಬೇಕು ಇದಕ್ಕೆ ಯಾರ್ಯಾರು ಹಣ ಸಹಾಯವನ್ನು ಮಾಡಿದ್ದಾರೆ ವಿದೇಶಿ ಹಣ ಏನಾದರೂ ಬಂದಿದ್ಯಾ ಯಾಕಂದ್ರೆ ಅಷ್ಟು ಸುಲಭವಾಗಿ ಅವರೆಲ್ಲ ಬರೋದಿಲ್ಲ ಇದಕ್ಕೆ ಒಂದು ದೊಡ್ಡ ಷಡ್ಯಂತ್ರ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅದೇ ಹೇಳಿರತಕ್ಕಂಥದ್ದು ಅದೆಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ತನಿಖೆಯನ್ನು ಮಾಡಿ ಯಾರು ಇವತ್ತು ದೇಶದಾದ್ಯಂತ ಈ ಶಿಕ್ಷೆ ಬಗ್ಗೆ ಅಪಪ್ರಚಾರವನ್ನು ಮಾಡಿದ್ರು ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು ಅಂತಕ್ಕಂಥ ಆದರೆ ನಾಳೆ ನಮ್ಮ ಬಿ ವೈ ವೈಜೇಂದ್ರ ಆರ್ ಅಶೋಕ್ ಅವರು ನಮ್ಮ ನಿಸರ್ಗ ಇದು ನಮ್ಮ ನಾರಾಯಣ ಸ್ವಾಮಿ ಅವರು ಛಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತು ಉಳಿಕೆ ಶಾಸಕರು ಕೂಡ ಒಂದು ಮೂವತ್ತೈದು ನಲವತ್ತು ಶಾಸಕರು ಕೂಡ ಇವತ್ತು ಸಂಜೆ ಬರ್ತಾರೆ ನಾಳೆ ಬೆಳಿಗ್ಗೆ ನಾವ್ ಅವರೆಲ್ಲ ಒಟ್ಟಾಗಿ ದರ್ಶನ ಮಾಡ್ತಾರೆ ಅವ್ನಿಗೆ ಅಂತವ್ರಿಗಲ್ಲ ಅದೇನ್ ಹೇಳ್ಬೇಕು ಅಂತ ಹೇಳಿ ಕಾನೂನಲ್ಲಿ ಅವಕಾಶ ಇದೆ ಅವ್ರಿಗೆ ಇನ್ನೊಂದು ಸರಿ ಯಾರು ಕೂಡ ಈ ತರದ ಅಪಪ್ರಚಾರವನ್ನ ಮಾಡದಿ ಅವ್ರು ಹೇಳಿದ್ದೆಲ್ಲ ಕೂಡ ವಾಕ್ ಸ್ವಾತಂತ್ರ್ಯ ಹೇಳಿ ಈ ದಿಕ್ಕು ತಪ್ಪಿಸತಕ್ಕ ಕೆಲಸವನ್ನ ಯಾರೇ ಮುಂದಕ್ಕೆ ಮಾಡಿದ್ರು ಕೂಡಾನು ಇವನು ಮುಖಾಂತರ ಪಾಠ ಕಲಿಸ್ಬೇಕು ಈ ಭೀಮನಿಗೆ ಇವತ್ತೇನು ಸುಳ್ಳು ಹೇಳಿ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡಿದ್ದಾನೆ ಇಡೀ ದೇಶದಾದ್ಯಂತ ಜನ ಬೆಳಗ್ಗೆಯದ್ರೆ ಟಿ ವಿ ನೋಡೋದಾಗಿತ್ತು ನಮ್ದೆಲ್ಲ ಕೂಡ ಇಷ್ಟೊಂದು ಅಪಪ್ರಚಾರವನ್ನು ಮಾಡಿರ್ತಕ್ಕಂಥ ಭೀಮನಿಗೆ ಎಸ್ ಐ ಟಿಯಲ್ಲಿ ತನಿಖೆ ಸುಳ್ಳು ಅಂತ ಗೊತ್ತಾದ್ರೆ ಅವನನ್ನು ಗಲ್ಗೇರಿಸೋತವ್ರಿಗೂ ತೊಗೊಂಡೋಗ್ಬೇಕು ಅಂತ ಈಗಾಗಲೇ ಹೇಳಿದ್ದೀನಿ ಅದನ್ನೇ ಪುನರುಚ್ಛಾರ ಮಾಡ್ತೀನಿ